ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Roopa Abhiruchi channel. ಇವತ್ತು ನನ್ನ ಚಾನಲ್ನಲ್ಲಿ ಫಸ್ಟು ನಾನು ದೇವಸ್ಥಾನದ್ದೇ ನನ್ನ ಫಸ್ಟ್ ವಿಡಿಯೋ ಆಗಬೇಕು ಅಂತ ನಮ್ಮ ಮಾವ ಮನೆಯವರು ದೇವಸ್ಥಾನದಲ್ಲಿ, ಅಂದರೆ ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅದ್ರದ್ದು ವಿಡಿಯೋ ಮಾಡ್ಕೊಂಡು ಬಂದು ಫಸ್ಟು ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ.
ಇದು ದೇವಸ್ಥಾನದ ಮುಂದಗಡೆ, ಇದು ಮುಂದೆ ಹಾಕಿರೋ ಬೋರ್ಡು ಅದರಲ್ಲಿ ಬರ್ದಿರೋದು ನನಗೆ ಇಷ್ಟ ಆಯಿತು, ಅದಕ್ಕೆ ಅದನ್ನೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡು ಹಾಕಿದ್ದೀನಿ. ಇದನ್ನು ಮುಂದಗಡೆ ಹೋಗಿ ನೋಡಿದ್ರೆ ಇದು ಗೋಪುರ ಎಷ್ಟು ದೊಡ್ಡದಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಗೋಪುರ. ಹಳೇ ಕಾಲದ ದೇವಸ್ಥಾನ ಇದು. ಯಾರು ನೋಡಿಲ್ಲ ಅಂದರೆ ಆಲ್ಮೋಸ್ಟ್ ಎಲ್ಲ ನೋಡಿರ್ತಾರೆ, ನೋಡಿಲ್ಲ ಅಂತ ಅಂದವರು ದಯವಿಟ್ಟು ಹೋಗಿ ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ದೇವಸ್ಥಾನ ಮೆಟ್ಲು ಮುಂದಗಡೆ ಇವರು ದೇವಸ್ಥಾನದ ಒಳಗಡೆ ನಾನು ವಿಡಿಯೋ ಮಾಡಿಲ್ಲ, ಕಾರಣ ಗರ್ಭಗುಡಿಲಿ ಮಾಡೋಕ್ಕೆ ಅವ್ರು ಬಿಡಲ್ಲ, ಅದೇ ಅದಕ್ಕೆ ನಾನು ಮಾಡೋಕ್ಕೆ ಹೋಗಿಲ್ಲ. ಇವರು ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವ ಇಟ್ಕೊಳ್ಳೋದ್ರಿಂದ ಮೂರು ರೌಂಡು ನಾವು ದೇವ್ರನ್ನ ಒಳಗಡೆ ಹೊರಗಡೆ ಸುತ್ತಿಸಿದ್ರು. ಮತ್ತು ಒಳಗಡೆ ಇವಾಗ ಕಲ್ಯಾಣೋತ್ಸವ ಪ್ರಾರಂಭ ಮಾಡ್ತಾವ್ರೆ ಇವರು. ನೋಡಿ ಯಾವ ರೀತಿ ಮಾಡ್ತಾರೆ ಅಂತಂದರೆ ತುಂಬ ಚೆನ್ನಾಗಿತ್ತು ಇದು. ನೋಡೋಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ತುಂಬ ಚೆನ್ನಾಗಿತ್ತು. ನೋಡ್ಕೊಂಡು ಬನ್ನಿ ಒಂದ್ಸರಿ ಯಾವ ರೀತಿ ಇರುತ್ತೆ ಅಂತ ಇದು. ಮಾಗಡಿ ದೇವಸ್ಥಾನಕ್ಕೆ ಹೋದರೆ ಫಸ್ಟು ಗರ್ಭಗುಡಿಲಿ ಸಾಲಿಗ್ರಾಮ ಇದೆ, ಅದನ್ನು ಫಸ್ಟ್ ನೋಡಿ. ಸಾಲಿಗ್ರಾಮ ಉದ್ಭವ ಉದ್ಭವ ಸಾಲಿಗ್ರಾಮ ಅದು. ಅದನ್ನು ಮೊದಲು ನೋಡಿ. ಅದು ಸಾಲಿಗ್ರಾಮದಲ್ಲಿ ನೀವು ಎಷ್ಟೇ ನೀರು ಹಾಕಿದ್ರೂ ಅದು ಹಿಂಗೋಗುತ್ತಂತೆ. ಮತ್ತು ಅಲ್ಲಿ ಎಷ್ಟೇ ಅಭಿಷೇಕ ಮಾಡಿದ್ರೂ ಆ ನೀರು ಎಲ್ಲೋಗುತ್ತೆ ಅಂತಲೂ ಗೊತ್ತಿಲ್ವಂತೆ. ಅದು ಇದು ಇದುವರೆಗೂ ರಹಸ್ಯವಾಗಿಯೇ ಇದೆಯಂತೆ ಅದು. ಮಾಂಡವ್ಯ ಋಷಿಗಳು ಉದ್ಭವ ಸಾಲಿಗ್ರಾಮ ಮತ್ತು ವೆಂಕಟೇಶ್ವರ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ರಂತೆ, ಅದಕ್ಕೆ ಮಾಗಡಿ ಅಂತ ಹೆಸರು ಬಂತು ಅಂತ ಹೇಳ್ತಾರೆ.
ಆ ಕಡೆ ಒಬ್ರು ಈ ಕಡೆ ಒಬ್ರು ಮಾಡ್ಕೊಂಡು
ಆ ಕಡೆ ಒಬ್ರು ಈ ಕಡೆ ಒಬ್ರು ಮಾಡ್ಕೊಂಡು ಪಕ್ಕ ಪಕ್ಕ.
ಈ ರೀತಿ ಮೂರು ಬಾರಿ ಹಾರ ಬದಲಾಯಿಸ್ಕೊಂಡು ಈ ರೀತಿ ಕಲ್ಯಾಣೋತ್ಸವ ಮಾಡಿ ಈಗ ದೇವ್ರನ್ನ ದೇವಸ್ಥಾನದ ಒಳಗೆ ಕರ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಿಕೊಂಡು ಈಗ ಅರ್ಚನೆ ಸ್ಟಾರ್ಟ್ ಮಾಡಿದ್ರು ಎಲ್ಲರಿಗೂ. ಇವರೇ ಇವಾಗ ನೋಡಿ, ಇವರೇ ನಮ್ಮ ಮಾವ ನಮ್ಮ ಅತ್ತೆ, ಇವರೇ ಮಾಡಿಸಿದ್ದು ಕಲ್ಯಾಣೋತ್ಸವನ. ಅವರು ಹರಕೆ ಮಾಡ್ಕೊಂಡಿದ್ರು ಅವ್ರ ಮಗನಿಗೆ ಜಾಬ್ ಆದರೆ ಕಲ್ಯಾಣೋತ್ಸವ ಮಾಡಿಸ್ತೀವಿ ಅಂತ. ಅವರು ಜಾಬ್ ಆಯಿತು ಅವ್ರ ದೊಡ್ಡ ಮಗನಿಗೆ. ನೋಡಿ ಇಲ್ಲಿ ಇಬ್ಬರಿದ್ದಾರೆ, ಈ ವೈಟಿಗಿರೋನು ಇವನು ಪ್ರಫುಲ್ ದೇವ್ ಅಂತ, ಅವನಿಗೆ ಜಾಬ್ ಆಗಿದ್ದು. ಅವು ಆ ಕಾರಣಕ್ಕೋಸ್ಕರ ಅವರು ಹರಕೆ ತೀರ್ಸೋಕ್ಕೋಸ್ಕರ ಕಲ್ಯಾಣೋತ್ಸವ ಮಾಡಿಸಿದ್ರು. ಇದೆಲ್ಲ ಆದಮೇಲೆ ಈಗ ನೆಕ್ಸ್ಟು ಎಲ್ಲರಿಗೂ ಅರ್ಚನೆ ಮಾಡಿಸಿದ್ರು. ಅದಾದಮೇಲೆ ಮಹಾಮಂಗಳಾರತಿ. ಮಹಾಮಂಗಳಾರತಿ ಇವಾಗ ಸ್ಟಾರ್ಟ್ ಮಾಡಿದ್ರು, ನೋಡೋಣ ಬನ್ನಿ. ಅರ್ಚನೆ ಆದಮೇಲೆ ನೋಡಿ ಇವರಿಬ್ರಿಗೆ ಈ ಥರ ಏನೋ ಮಾಡಿಸಿದ್ರು, ಏನು ಅಂತ ನನಗೆ ಗೊತ್ತಿಲ್ಲ. ಅವರಿಬ್ರಿಗೆ ಆರತಿ ತೆಗ್ದು ಈ ಥರ ಮಾಡಿದ್ರು. ಇದು ತುಂಬ ಚೆನ್ನಾಗಿತ್ತು ನೋಡೋಕ್ಕೆ ಎಲ್ಲರಿಗೂ. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಿ ಕಲ್ಯಾಣೋತ್ಸವ ಕೂಡ ಮಾಡಿಸಿದ್ರು. ಇದೆಲ್ಲ ಆದಮೇಲೆ ನೋಡಿ ಇಲ್ಲಿ ಪಕ್ಕದವ್ರು ನಿಂತಿದ್ದಾರಲ್ಲ, ಇವ್ರು ಕೇಳ್ತಾಯಿದ್ರು ಏನಕ್ಕೆ ನಿಮ್ಮ ಇಪ್ಪತ್ತೈದನೇ ವರ್ಷದ ಆ್ಯನಿವರ್ಸರಿನ ಅದಕ್ಕೆ ಕಲ್ಯಾಣೋತ್ಸವ ಮಾಡಿಸ್ತಾ ಇದ್ದೀರಾ ಅಂತ. ಇಲ್ಲ, ನನ್ನ ಮಗಂದು ಇವಾಗ ಜಾಬ್ ಆಯಿತು, ಹಂಗಾಗಿ ನಾವು ಹರಕೆ ಮಾಡ್ಕೊಂಡಿದ್ವಿ, ಅದಕ್ಕೆ ಮಾಡಿಸಿದ್ವಿ ಅಂತ ನಮ್ಮ ಅತ್ತೆ ಹೇಳ್ತಾಯಿದ್ರು. ತುಂಬ ಒಳ್ಳೆಯೇ ಒಳ್ಳೆ ಜಾಬೇ ಆಯಿತು, ಅದಕ್ಕೋಸ್ಕರ ನಾವು ಮಾಡಿಸ್ತಾ ಇದ್ದೀವಿ. ನಾವು ಅಂದ್ಕೊಂಡಿದ್ವಿ ಅವ್ರ ಮನೆ ದೇವರಿದು, ನಮ್ಮ ಮಾವನವ್ರು ನಮ್ಮ ತಾಯಿ ಮನೆ ದೇವರು, ನಮ್ಮ ತಾಯಿ ತವ್ರ ಮನೆ ಮನೆ ದೇವರಿದು ಮಾಗಡಿ ರಂಗನಾಥ ಸ್ವಾಮಿ. ಇದೆಲ್ಲ ಆದಮೇಲೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ರು. ನೋಡಿ ಅನ್ನ ಸಂತರ್ಪಣೆ ಎಲ್ಲರಿಗೂ ಎಲ್ಲ ಪೂಜೆ ಪುನಸ್ಕಾರಕ್ಕಿಂತ ಹೆಚ್ಚಾದದ್ದು ಅನ್ನ ಸಂತರ್ಪಣೆ. ಇದನ್ನು ತುಂಬ ಚೆನ್ನಾಗಿ ಮಾಡಿಸಿದ್ರು. ಇವರೆಲ್ಲ ನಮ್ಮ ಫ್ಯಾಮಿಲಿಯವರು. ಯೆಲ್ಲೋ ಕಲರ್ ಸೀರೆ ಹಾಕೊಂಡಿರೋರು ನಮ್ಮ ಅತ್ತೆ, ಪಿಂಕ್ ಕಲರ್ ಸೀರೆ ಹಾಕೊಂಡಿರೋಳು ನನ್ನ ತಂಗಿ, ಅವಳು ನಾನು ಒಂದೇ ಥರ ಇದ್ದೀವಿ ನೋಡೋಕ್ಕೆ. ಈ ಕಡೆ ನೋಡ್ತಾ ಇರೋಳು ಶಿಲ್ಪ, ನಮ್ಮ ಮಾವನ ಮಗಳು, ಇನ್ನೊಬ್ಬ ಮಾವನ ಮಗಳು. ಹಿಂಗೆ ಇಲ್ಲಿರೋರೆಲ್ಲ ಸ್ವಲ್ಪ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಬೇರೆಯವ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.